ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹತ್ತೊಂಬತ್ತು ವರ್ಷದ ankita bhandari ಎನ್ನುವ ಯುವತಿಯ ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡಿದ ವಿಪರೀತ ಚರ್ಚೆಗೆ ಒಳಪಟ್ಟಂತ ಪ್ರಕರಣ ಅದು. ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ನೆನಪಿರಬಹುದು, ಒಂದಷ್ಟು ಜನ ಮರೆತಿರಬಹುದು. ಕಾರಣ ಎರಡು ಸಾವಿರದ ಇಪ್ಪತ್ತ ಎರಡರ ಪ್ರಕರಣ. ಈಗ ಮತ್ತೊಮ್ಮೆ ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ, ಅಂತಿಮವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಮಹತ್ವದ ತೀರ್ಪನ್ನ ಪ್ರಕಟ ಮಾಡಿದೆ. ಯಾರ್ಯಾರು ಅಪರಾಧಿಗಳಿದ್ರೋ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಈ ಪ್ರಕರಣದಲ್ಲೂ ಕೂಡ ಪೊಲೀಸರ ವೈಫಲ್ಯ ಇತ್ತು, ತನಿಖೆ ದಿಕ್ಕು ತಪ್ಪುವಂಥ ಒಂದಷ್ಟು ಬೆಳವಣಿಗೆ ಆಗಿತ್ತು. ಈ ಪ್ರಕರಣದಲ್ಲಿ ಒಂದಷ್ಟು ಒತ್ತಡವನ್ನು ಕೂಡ ಹೇರಲಾಗಿತ್ತು, ಸಾಕ್ಷಿ ನಾಶಕ್ಕೂ ಕೂಡ ಪ್ರಯತ್ನವನ್ನ ಪಡಲಾಗಿತ್ತು. ಕಾರಣ ಏನಪ್ಪಾ ಅಂದ್ರೆ, ಪ್ರಕರಣದ ಎ ಒನ್ ಆರೋಪಿ ಅಥವಾ ಪ್ರಮುಖ ಆರೋಪಿ ಬಿಜೆಪಿಯ ಪ್ರಮುಖ ನಾಯಕನೊಬ್ಬನ ಮಗ ಆಗಿದ್ದ. ಹೀಗಾಗಿ ಈ ಪ್ರಕರಣದಲ್ಲಿ ಒಂದಷ್ಟು ನಾಟಕೀಯ ಬೆಳವಣಿಗೆ, ತಿರುವು ಎಲ್ಲವೂ ಕೂಡ ನಡೆದಿತ್ತು. ಆದರೆ ಅಂತಿಮವಾಗಿ ತೀರ್ಪು ಪ್ರಕಟ ಆಗಿದೆ. ಹಾಗಾದ್ರೆ ಏನಿದು ಪ್ರಕರಣ ಮತ್ತೊಮ್ಮೆ ನೆನಪು ಮಾಡಿಕೊಳ್ಳೋಣ, ಯಾಕಂದ್ರೆ ನಾವು ನೀವು ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಅದು ಯಾರೇ ಅಧಿಕಾರಕ್ಕೆ ಬರಲಿ, ಅದು ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ, ಅದೇನೇ ಬದಲಾವಣೆ ಆದ್ರೆ ಆಗ್ಲಿ, ಆದರೆ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ, ಅದಾದ ಬಳಿಕ ಪ್ರಕರಣವನ್ನ ದಿಕ್ಕು ತಪ್ಪಿಸುವಂತ ಒಂದಷ್ಟು ಪ್ರಯತ್ನಗಳು, ಇದಕ್ಕೆ ಮಾತ್ರ ಫುಲ್ ಸ್ಟಾಪ್ ಬೀಳ್ತಾನೆ ಇಲ್ಲ. ಅದಕ್ಕೊಂದು ಉದಾಹರಣೆ ಅಂದ್ರೆ ಈ ಪ್ರಕರಣ. ಈಗ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಹೆಣ್ಣು ಮಗಳ ಹೆಸರು ankita bhandari. ವಯಸ್ಸು ಬರೀ ಹತ್ತೊಂಬತ್ತು ವರ್ಷ ಅಷ್ಟೇ. ಒಂದು ಹಂತದವರೆಗೆ ಆಕೆ ಓದ್ತಾಳೆ, ಅದಾದ ಬಳಿಕ ಓದನ್ನ ಮುಂದುವರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸಾಕಷ್ಟು ಕನಸುಗಳಿದ್ರೂ ಕೂಡ ಅದೆಲ್ಲವನ್ನು ಕೂಡ ಬದಿಗೊತ್ತಿ ಕೆಲಸಕ್ಕೆ ಅಂತ ಆಕೆ ಬರ್ತಾಳೆ. ಕಾರಣ, ಕುಟುಂಬದ ಜವಾಬ್ದಾರಿಯನ್ನ ಹೊರುವಂತ ಪರಿಸ್ಥಿತಿಯಲ್ಲಿ ಆಕೆ ಇರ್ತಾಳೆ. ಹೀಗಾಗಿ ಆಕೆ ಎಲ್ಲ ಕಡೆಗಳಲ್ಲೂ ಕೂಡ ಕೆಲಸಕ್ಕಾಗಿ ಹುಡುಕಾಡಿ ಕೊನೆಯದಾಗಿ ಆಕೆ ಉತ್ತರಾಖಂಡ್ನ ಪೌರಿ ಜಿಲ್ಲೆಯಲ್ಲಿ ಇರುವಂತಹ ಅಥವಾ ಪೌರಿ ಗರ್ವಾಲ್ ಎನ್ನುವಂತಹ ಜಿಲ್ಲೆಯ ವನತಾರ ಎನ್ನುವಂಥ ರೆಸಾರ್ಟ್ಗೆ ಬರ್ತಾಳೆ ಆಕೆ. ಆ ರೆಸಾರ್ಟ್ನ ಮಾಲೀಕ ಪುಲ್ಕೀತ್ ಆರ್ಯ ಅಂತ ಹೇಳಿ, ಆತನ ತಂದೆ ಬಿಜೆಪಿ ಹಾಗೆ ಆರ್ ಎಸ್ ಎಸ್ ನಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿದ್ದಂತ ವಿನೋದ್ ಆರ್ಯ. ಹೀಗಾಗಿ ಅತಿ ದೊಡ್ಡ ರೆಸಾರ್ಟ್ ಅದು ವನತಾರ ರೆಸಾರ್ಟ್. ಅಲ್ಲಿ ಕೆಲಸವನ್ನ ಹುಡ್ಕೊಂಡು ಆಕೆ ಬರ್ತಾಳೆ. ಬಂದಂತ ಸಂದರ್ಭದಲ್ಲಿ ಆಕೆ ನೋಡೋದಿಕ್ಕೂ ಕೂಡ ಚೆನ್ನಾಗಿದ್ದ ಕಾರಣಕ್ಕಾಗಿ ರಿಸೆಪ್ಷನಿಸ್ಟ್ ಕೆಲಸವನ್ನ ಆಕೆಗೆ ಕೊಡಲಾಗುತ್ತೆ.
ಬಂಧುಗಳೇ ನಮಸ್ಕಾರ.
ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ.
ಆಕೆ ಕೆಲಸವನ್ನ ಮಾಡಿಕೊಂಡು ಹೋಗ್ತಾ ಇರ್ತಾಳೆ. ಆಕೆ ಕೆಲಸಕ್ಕೆ ಸೇರಿ ಕೇವಲ ಒಂದು ತಿಂಗಳಾಗಿತ್ತು ಅಷ್ಟೇ. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಅಲ್ಲಿಗೊಬ್ರು ವಿ ಐ ಪಿ ಬರ್ತಾರೆ. ಅವರು ಕೂಡ ಒಂದು ಪಕ್ಷಕ್ಕೆ ಹಾಗೆ ಒಂದು ಸಂಘಟನೆಯಲ್ಲಿ ಪ್ರಮುಖವಾಗಿ ಗುರುತಿಸ್ಕೊಂಡಂಥವ್ರಂತೆ. ಆದ್ರೆ ಆ ವಿ ಐ ಪಿ ಅಥವಾ ಆ ನೀಚನ ಹೆಸರು ಇಲ್ಲಿಯವರೆಗೂ ಕೂಡ ರಿವೀಲ್ ಆಗಿಲ್ಲ. ಯಾಕೆ ಆತನಿಗೆ ನೀಚ ಅಥವಾ ರಾಕ್ಷಸ ಎನ್ನುವಂಥ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಹೀಗೆ ಬಂದಂಥವನು ಈ ಹೆಣ್ಣು ಮಗಳನ್ನ ನೋಡ್ತಾ ಇದ್ದ ಹಾಗೆ ವಿಶೇಷ ಸೇವೆಗೋಸ್ಕರ ಒತ್ತಾಯಿಸ್ತಾನಂತೆ. ಹಾಗೆ ಮಾಲೀಕರ ಮೇಲೂ ಕೂಡ ಒತ್ತಡವನ್ನ ಹೇರೋದಲ್ಲ, ಮಾಲೀಕರಿಗೆ ಹೇಳ್ತಾನಂತೆ ಆತ. ಮಾಲೀಕರ ಮೇಲೆ ಒತ್ತಡ ಹೇರಬೇಕಾದಂಥ ಪರಿಸ್ಥಿತಿ ಇರಲಿಲ್ಲ, ಯಾಕಂದ್ರೆ ಮಾಲೀಕರು ಅಂಥವರೇ ಆಗಿಬಿಟ್ಟಿದ್ರು. ಹೀಗಾಗಿ ಒತ್ತಡ ಹೇರುವಂಥ ಪರಿಸ್ಥಿತಿಯನ್ನು ಇರಲಿಲ್ಲ. ಒಟ್ಟಾರೆಯಾಗಿ ಮಾಲೀಕರ ಹತ್ರ ಹೇಳ್ತಾನಂತೆ ಆತ, ನಾನು ಹತ್ತು ಸಾವಿರ ರೂಪಾಯಿ ಹಣವನ್ನ ಕೊಡ್ತೀನಿ, ನನಗೆ ಈ ಹೆಣ್ಣು ಮಗಳಿಂದ ವಿಶೇಷ ಸೇವೆ ಬೇಕು ಅಂತ. ನಾನು ಅದೇನು ಅಂತ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ ಅಂತ ಅನ್ಕೋತೀನಿ, ನಿಮಗೆ ಚೆನ್ನಾಗಿ ಅರ್ಥ ಆಗಬಹುದು ಅದೇನು ಅಂತ ಹೇಳಿ ನಾನು ಬಾಯ್ಬಿಟ್ಟು ಹೇಳೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಅಂಥದ್ದೊಂದು ಸೇವೆಗೋಸ್ಕರ ಒತ್ತಾಯಿಸ್ತಾನೆ ಆತ. ಆದರೆ ಈ ಹೆಣ್ಣು ಮಗಳು ಅದಕ್ಕೆ ಒಪ್ಪಿಗೆಯನ್ನ ಕೊಡೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ ಅಂತ ಹೇಳಿ ಆಕೆ ಹಠ ಹಿಡಿದು ಕುಳಿತುಕೋತಾಳೆ. ಜೊತೆಗೆ ಆಕೆಗೆ ಈ ರೀತಿಯಾದಂಥ ಒತ್ತಾಯ ಪ್ರಥಮ ಬಾರಿಗೆ ಆಗಿರೋದಿಲ್ಲ. ಈ ಹಿಂದೆಯೂ ಕೂಡ ಬೇರೆ ಬೇರೆ ಇಂತಹ ಅತಿಥಿಗಳು ಬಂದಂತಹ ಸಂದರ್ಭದಲ್ಲಿ ಈ ರೆಸಾರ್ಟ್ನ ಮಾಲೀಕ ಅದೇ ರೀತಿಯಾಗಿ ಒತ್ತಾಯಿಸಿದ್ದಂತೆ. ಆದರೆ ಯಾಕೆ ಯಾವತ್ತೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿರೋದಿಲ್ಲ. ಆದರೆ ಅವತ್ತಿನ ದಿನ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿನ ದಿನ ಆಕೆಯ ಮೇಲೆ ಒತ್ತಡ ಜಾಸ್ತಿ ಆಗತ್ತೆ. ಕಾರಣ, ಬಂದಂತಹ ಆ ಅತಿಥಿ ನೀಚ ಇರ್ತಾನಲ್ಲ, ಆತ ಪಟ್ಟು ಹಿಡಿದು ಕುಳಿತುಕೊಂಡಿರ್ತಾನೆ, ಆ ಹೆಣ್ಣು ಮಗಳು ನನಗೆ ಬೇಕೇ ಬೇಕು ಅಂತ ಹೇಳಿ. ಆದ್ರೆ ಆಕೆ ಮಾತ್ರ ಯಾವುದಕ್ಕೂ ಕೂಡ ಒಪ್ಕೊಂಡಿರೋದಿಲ್ಲ. ಅಂತಿಮವಾಗಿ ಹತ್ತು ಸಾವಿರ ರೂಪಾಯಿ ಹಣದ ಆಫರನ್ನು ಕೂಡ ಮಾಡ್ತಾನೆ. ಆದ್ರೆ ಆಕೆ ಅದಕ್ಕೂ ಕೂಡ ಒಪ್ಪೋದಿಲ್ಲ. ಇದೆಲ್ಲವೂ ಕೂಡ ಹೇಗೆ ರಿವೀಲ್ ಆಯ್ತು ಅಂದ್ರೆ, ಕೊನೆ ಕ್ಷಣದಲ್ಲಿ ಏನಾಯ್ತು ಅನ್ನೋದನ್ನ ಆಕೆ ತನ್ನ ಫ್ರೆಂಡ್ ಒಬ್ಬನಿಗೆ ಮೆಸೇಜ್ ಮಾಡಿ ಹೇಳಿರ್ತಾಳೆ. ನಾನು ಬಡವಳಾಗಿರಬಹುದು, ಆದ್ರೆ ಅಥವಾ ತಿಂಗಳ ಸಂಬಳಕ್ಕೋಸ್ಕರ ಇಲ್ಲಿ ದುಡಿತಾ ಇರಬಹುದು, ಆದ್ರೆ ಹಣಕ್ಕೋಸ್ಕರ ನನ್ನ ದೇಹವನ್ನ ಮಾರಿಕೊಳ್ಳೋದಿಕ್ಕೆ ನಾನು ಸಿದ್ಧಳಿಲ್ಲ, ಅಥವಾ ಅಂತಹ ಒಂದು ಕೆಟ್ಟ ಸ್ಥಿತಿಯಲ್ಲೂ ಕೂಡ ನಾನು ಇಲ್ಲ ಎನ್ನುವ ರೀತಿಯಲ್ಲಿ ಆಕೆ ಮೆಸೇಜ್ ಅನ್ನ ಮಾಡಿರ್ತಾಳೆ. ಯಾವಾಗ ಆಕೆ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾಳೆ ಅಥವಾ ಆ ಗೆಸ್ಟ್ ಎದುರುಗಡೆನೆ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸೋದಿಲ್ಲ, ಆ ರೆಸಾರ್ಟ್ನ ಮಾಲೀಕನಿಗೆ ಒಂದು ರೀತಿಯಲ್ಲಿ ವಿಪರೀತ ಕೋಪ ನೆತ್ತಿಗೇರಿ ಬಿಡುತ್ತೆ. ನಾನು ಸಂಬಳ ಕೊಟ್ಟು ಈಕೆಯನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೇನೆ, ನಾನು ಹೇಳಿದ್ದನ್ನ ಈಕೆ ಕೇಳ್ತಾ ಇಲ್ವಲ್ಲ ಅಂತ ಹೇಳಿ ಆಕೆಯ ಜೊತೆಗೆ ಆತ ಜಗಳಕ್ಕಿಳಿದಿದ್ದಾನೆ. ಜೊತೆಗೆ ಇನ್ನಿಬ್ಬರು ಸಿಬ್ಬಂದಿ ಕೂಡ ಆತನಿಗೆ ಸಾಥನ್ನ ಕೊಟ್ಟಿದ್ದಾರೆ. ಆ ಜಗಳ ವಿಕೋಪಕ್ಕೆ ಹೋಗಿದೆ. ಕೊನೆಯದಾಗಿ ಸಿಟ್ಟಿಗೆದ್ದು ದೈಹಿಕವಾಗಿ ವಿಪರೀತ ಎನ್ನುವ ರೀತಿಯಲ್ಲಿ ಆಕೆಯ ಮೇಲೆ ಹಲ್ಲೆಯನ್ನ ಮಾಡಿಬಿಟ್ಟಿದ್ದಾರೆ ಅಥವಾ ಹೊಡೆದು ಬಿಟ್ಟಿದ್ದಾರೆ. ಕೊನೆಯದಾಗಿ ಆ ರೆಸಾರ್ಟ್ ಇಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತ ಕಾಲುವೆ ಬಳಿಗೆ ಆಕೆಯನ್ನ ಕರ್ಕೊಂಡು ಹೋಗಿದ್ದಾರೆ. ಅದು ಹೇಗೆ ಕರ್ಕೊಂಡು ಹೋದ್ರೋ ಗೊತ್ತಿಲ್ಲ, ಏನಾದ್ರೂ ಮನವೊಲಿಸಿ ಕರ್ಕೊಂಡು ಹೋದ್ರೋ ಅಥವಾ ಫೋರ್ಸ್ಫುಲಿ ಕರ್ಕೊಂಡು ಹೋದ್ರೋ ಹೇಗೋ ಗೊತ್ತಿಲ್ಲ, ಸೀದಾ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಅಲ್ಲಿ ಒಂದು ಚಿಲಾಶಕ್ತಿ ಎನ್ನುವಂಥ ಒಂದು ಕಾಲುವೆ ಇದೆ, ತುಂಬಾ ಫೋರ್ಸ್ ಆಗಿ ಹರಿಯುವಂತಹ ಕಾಲುವೆ ಅದು. ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಮತ್ತೊಮ್ಮೆ ಜಗಳ ಮಾಡಿದ್ದಾರೋ ಏನ್ ಮಾಡಿದ್ದಾರೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಕಾಲುವೆಗೆ ಆಕೆಯನ್ನು ತಳ್ಳಿಬಿಟ್ಟಿದ್ದಾರೆ. ಅಲ್ಲಿ ಆಕೆಗೆ ಈಜು ಬರ್ತಾ ಇರಲಿಲ್ಲ, ದೈಹಿಕವಾಗಿಯೂ ಕೂಡ ವಿಪರೀತವಾಗಿ ಹಲ್ಲೆ ಆಗಿತ್ತು, ಆಕೆ ನಡೆದಾಡುವಂಥ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಹೀಗಾಗಿ ಆಕೆ ಆ ಕಾಲುವೆಯಲ್ಲಿ ಕೊಚ್ಕೊಂಡು ಹೋಗಿಬಿಟ್ಟಿದ್ದಾಳೆ. ಇವರು ಸೀದಾ ವಾಪಸ್ ಬಂದಿದ್ದಾರೆ. ವಾಪಸ್ ಬರ್ತಾ ಇದ್ದ ಹಾಗೆ ಈ ankita bhandari ಕಾಣ್ತಿಲ್ಲ ಎನ್ನುವಂತ ಒಂದು ಗುಸುಗುಸು ಎಲ್ಲವೂ ಕೂಡ ಶುರುವಾಗಿದೆ. ಹದಿನೆಂಟನೇ ತಾರೀಕು ಆಕೆ ನಾಪತ್ತೆ ಆಗಿಬಿಟ್ಟಿದ್ಲು. ಯಾಕೆ ಗೊತ್ತಾಯ್ತು ಆಕೆ ಕಾಣೆಯಾಗಿದ್ದಾಳೆ ಅಂದ್ರೆ, ಪ್ರತಿದಿನ ಆಕೆ ಮನೆಯವರಿಗೆಲ್ಲರಿಗೂ ಕೂಡ ಫೋನ್ ಮಾಡ್ತಾ ಇದ್ಲು, ಪ್ರತಿದಿನ ಕಾಂಟ್ಯಾಕ್ಟ್ನಲ್ಲಿದ್ಲು. ಆದ್ರೆ ಅದಾದ ಬಳಿಕ ಕಾಂಟ್ಯಾಕ್ಟ್ಗೆ ಬಂದಿಲ್ಲ, ಆಕೆ ಫೋನ್ ಸ್ವಿಚ್ ಆಫ್ ಆಗಿದೆ. ಅದಕ್ಕೂ ಮುನ್ನ ಏನಾಗಿತ್ತು ಅಂದ್ರೆ, ತನ್ನ ಸ್ನೇಹಿತನಿಗೆ ಕಾಲ್ ಮಾಡಿರ್ತಾಳೆ ಈ ankita bhandari. ಕಾಲ್ ಮಾಡಿದ ಸಂದರ್ಭದಲ್ಲಿ ನನ್ನನ್ನೆಲ್ಲರೂ ಕೂಡ ಸುತ್ತುವರೆದು ಬಿಟ್ಟಿದ್ದಾರೆ, ಇಲ್ಲಿ ಏನೋ ಆಗ್ತಾ ಇದೆ ಎನ್ನುವ ರೀತಿಯಲ್ಲಿ ಆಕೆ ಹೇಳಿರ್ತಾಳೆ. ಹೀಗಾಗಿ ಸ್ನೇಹಿತನಿಗೂ ಕೂಡ ಆತಂಕ ಶುರುವಾಗಿರುತ್ತೆ. ಆತನು ಕೂಡ ಈಕೆಯ ಮನೆಯವರಿಗೆ ವಿಚಾರವನ್ನ ತಿಳಿಸ್ತಾರೆ. ತಕ್ಷಣವೇ ಮನೆಯವರು ಪೊಲೀಸರಿಗೆ ದೂರನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರ ವೈಫಲ್ಯ ಶುರುವಾಗಿ ಬಿಡುತ್ತೆ ನೋಡಿ. ಪ್ರತಿ ಪ್ರಕರಣದಲ್ಲಿ ಆಗುವ ರೀತಿಯಲ್ಲಿ ಇಲ್ಲೂ ಕೂಡ ಆಗತ್ತೆ. ತಕ್ಷಣಕ್ಕೆ ಪೊಲೀಸರು ಆಕ್ಟಿವ್ ಆಗಲಿಲ್ಲ, ಅತ್ಯಂತ ಅಮೂಲ್ಯವಾದಂಥ ಸಮಯವನ್ನ ಹಾಳು ಮಾಡಿಬಿಡ್ತಾರೆ. ಆಕೆನ ರಕ್ಷಿಸೋಕ್ ಸಾಧ್ಯ ಆಗ್ತಿರ್ಲಿಲ್ಲ ಬಿಡಿ, ಯಾಕಂದ್ರೆ ಆಕೆ ಅಷ್ಟೊತ್ತಿಗಾಗ್ಲೇ ಕೊಚ್ಕೊಂಡು ಹೋಗಿದ್ಲು. ಆದ್ರೆ ಈ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ವಿಧಿಸೋದಕ್ಕೆ ಏನೇನು ಅವಕಾಶಗಳಿದ್ವೋ ಆ ಎಲ್ಲ ಅವಕಾಶವನ್ನು ಕೂಡ ಇವರು ಹಾಳು ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಆರಂಭದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ಲಿಲ್ಲ. ಆಕೆಯ ದೇಹ ಸಿಗೋದಿಕ್ಕೆ ತುಂಬಾ ಸಮಯ ಹಿಡಿಯುತ್ತೆ. ಆಕೆ ನಾಪತ್ತೆಯಾಗಿದ್ದು ಸೆಪ್ಟೆಂಬರ್ ಹದಿನೆಂಟಕ್ಕೆ, ಸೆಪ್ಟೆಂಬರ್ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಕಾಲುವೆಯಲ್ಲಿ ಆಕೆಯ ದೇಹ ಪತ್ತೆಯಾಗತ್ತೆ. ಅದಾದ ಬಳಿಕ ಪೊಲೀಸರು ಆಕ್ಟಿವ್ ಆಗಿ ಬಿಡ್ತಾರೆ. ತಕ್ಷಣವೇ ಏನೇನು ಮಾಡಬೇಕು ಅದೆಲ್ಲವನ್ನೂ ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ನಂತರ ಪ್ರತಿಭಟನೆ ಆರಂಭ ಆಗುತ್ತೆ. ದೇಶಾದ್ಯಂತ ಈ ವಿಚಾರ ದೊಡ್ಡ ಮಟ್ಟಿಗೆ ಸದ್ದು ಮಾಡೋದಕ್ಕೆ ಶುರುವಾಗುತ್ತೆ. ಪೋಷಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸೋಕೆ ಶುರು ಮಾಡ್ತಾರೆ. ತಕ್ಷಣವೇ ಪೊಲೀಸರು ಆ ರೆಸಾರ್ಟ್ನ ಮಾಲೀಕನಾಗಿದ್ದಂಥ ಪುಲ್ಕೀತ್ ಆರ್ಯನನ್ನ ಬಂಧಿಸ್ತಾರೆ. ಬಂಧಿಸ್ತಾ ಇದ್ದ ಹಾಗೆ ಆತ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಟು ಬಿಡ್ತಾನೆ. ಹೌದು, ನಾನು ಇಂಥದೊಂದು ಕೆಲಸವನ್ನ ಮಾಡಿದೆ ಎನ್ನುವ ರೀತಿಯಲ್ಲಿ. ಆದರೆ ಈತನ ತಂದೆ ಆತ ಬಿಜೆಪಿ ನಾಯಕ ಅಂತೆ, ಆರ್ ಎಸ್ ಎಸ್ ಮುಖಂಡ ಅಂತೆ ಆತ ವಿನೋದ್ ಆರ್ಯ. ಆತ ಪಬ್ಲಿಕ್ನಲ್ಲೇ ಅಥವಾ ಸಾರ್ವಜನಿಕವಾಗಿಯೇ ಮಗನನ್ನ ಸಮರ್ಥನೆ ಮಾಡಿಕೊಳ್ತಾನೆ. ಇಲ್ಲ, ನನ್ನ ಮಗ ಅಂಥವನಲ್ಲ, ಬರೀ ಕೆಲಸದ ಕಡೆಗೆ ಮಾತ್ರ ಗಮನವನ್ನ ಕೊಡುವಂಥವನು ಅಂತ. ಅದಾದ ಬಳಿಕ ಆತನನ್ನ ಬಿಜೆಪಿಯಿಂದ ಕಿತ್ತು ಎಸೆಯುವಂತ ಕೆಲಸವನ್ನು ಕೂಡ ಮಾಡಲಾಗತ್ತೆ. ಆದ್ರೆ ಆತ ಅಷ್ಟೊತ್ತಿಗಾಗಲೇ ಪೊಲೀಸರ ಮೇಲೆ ಒತ್ತಡ ಹೇರುವಂತ ಪ್ರಯತ್ನವನ್ನು ಕೂಡ ಮಾಡಿರ್ತಾನೆ. ಇದರ ನಡುವೆ ಆ ರೆಸಾರ್ಟ್ ಅನ್ನ ಕೂಡ ಅಕ್ರಮವಾಗಿ ಕಟ್ಟಲಾಗಿದೆ ಅಂತ ನೆಲಸಮಗೊಳಿಸಲಾಗತ್ತೆ. ಆಗ ಒಂದಷ್ಟು ಜನ ಸ್ವಾಗತಿಸ್ತಾರೆ, ಪರವಾಗಿಲ್ಲ ಈಗಲಾದ್ರೂ ಪೊಲೀಸರು ಎಚ್ಚೆತ್ಕೊಂಡ್ರು ನೆಲಸಮಗೊಳಿಸ್ಬಿಟ್ರು ಅಂತ. ಆದ್ರೆ ಪೋಷಕರು ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ನೀವು ಸಾಕ್ಷಿಯನ್ನ ನಾಶಪಡಿಸುವಂತ ಉದ್ದೇಶದಿಂದಲೇ ಇದ್ದಕ್ಕಿದ್ದ ಹಾಗೆ ರೆಸಾರ್ಟ್ ಅನ್ನ ನೆಲಸಮ ಮಾಡಿದ್ದೀರಿ ಅಥವಾ ಕಂಪ್ಲೀಟ್ ಆಗಿ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡಿದ್ದೀರಿ. ಆ ಅರ್ಜೆನ್ಸಿ ಏನಿತ್ತು? ಎಷ್ಟು ದಿನಗಳ ಕಾಲ ನಿಮ್ಗೆ ಅಕ್ರಮ ಅನ್ನೋದು ಗೊತ್ತಾಗ್ಲಿಲ್ವಾ? ಈಗ ಯಾಕೆ ಅದನ್ನ ಧ್ವಂಸಗೊಳಿಸಿದ್ದೀರಿ? ಇಲ್ಲಿ ಏನೋ ಅನುಮಾನ ಬರ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ಪೋಷಕರು ಆಕ್ರೋಶವನ್ನು ಹೊರಹಾಕಿರ್ತಾರೆ, ಅನುಮಾನವನ್ನು ಕೂಡ ವ್ಯಕ್ತಪಡಿಸಿರ್ತಾರೆ. ಅದರ ನಡುವೆ ತನಿಖೆಯೆಲ್ಲ ಕೂಡ ಆರಂಭ ಆಗುತ್ತೆ. ಪ್ರಕರಣದ ದಿಕ್ಕು ತಪ್ಪಿಸುವಂತ ಒಂದಷ್ಟು ಪ್ರಯತ್ನ ಆಗುತ್ತೆ. ಪೊಲೀಸರ ಮೇಲೂ ಕೂಡ ಒತ್ತಡವನ್ನು ಹೇರಲಾಗುತ್ತೆ. ಆ ಕಾರಣಕ್ಕಾಗಿ ಮೂರು ಬಾರಿ ಸರ್ಕಾರಿ ವಕೀಲರನ್ನು ಕೂಡ ಬದಲಾವಣೆ ಮಾಡಲಾಗುತ್ತೆ. ಅದರ ನಡುವೆ ಎಸ್ ಐ ಟಿ ತಂಡವೂ ಕೂಡ ರಚನೆ ಆಗಿರುತ್ತೆ. ಪುಲ್ಕಿತ್ ಆರ್ಯ ಹಾಗೆ ಓರ್ವ ಸಿಬ್ಬಂದಿ ಹಾಗೆ ಪುಲ್ಕಿತ್ ಆರ್ಯನ ಸಹಚರನ್ನು ಕೂಡ ಬಂಧಿಸಲಾಗಿರುತ್ತೆ. ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಹದಿನೆಂಟಕ್ಕೆ ಆಕೆ ನಾಪತ್ತೆಯಾಗಿದ್ದು, ಇಪ್ಪತ್ನಾಲ್ಕಕ್ಕೆ ದೇಹ ಸಿಕ್ಕಿದ್ದು. ಅದಾದ ಸ್ವಲ್ಪ ದಿನಕ್ಕೆ ಎಸ್ ಐ ಟಿ ರಚನೆ ಆಗಿತ್ತು. ಅದಾದ ಬಳಿಕ ಕೋರ್ಟ್ನಲ್ಲಿ ಟ್ರಯಲ್ ಕೂಡ ಆರಂಭ ಆಗುತ್ತೆ. ಬಹಳ ವೇಗವಾಗಿ ಪ್ರಕರಣ ಸಂಬಂಧಪಟ್ಟ ಹಾಗೆ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಅಂತಿಮವಾಗಿ ಇದೀಗ ಎರಡು ಸಾವಿರದ ಇಪ್ಪತ್ತ ಐದು ಮೇ ತಿಂಗಳ ಅಂತ್ಯದ ಸಂದರ್ಭದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೀರ್ಪು ಹೊರಬಿದ್ದಿದೆ. ಈ ಮೂವರು ಕೂಡ ಅಪರಾಧಿಗಳು ಅಂತ ಹೇಳಿ ಕೋರ್ಟ್ ಘೋಷಣೆ ಮಾಡಿದೆ. ಜೊತೆಗೆ ಮೂವರಿಗೂ ಕೂಡ ಇದೀಗ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ, ಫೈನ್ ಅನ್ನ ಕೂಡ ಹಾಕಲಾಗಿದೆ. ಇದು ಪ್ರಕರಣ, ankita bhandari ಪ್ರಕರಣ. ಒಂದು ಹಂತಕ್ಕೆ ನ್ಯಾಯ ಸಿಕ್ತು ಅಂತ ಅನಿಸ್ತಾ ಇದೆ. ಆದ್ರೆ ಏನ್ ಮಾಡೋದು, ಸ್ವಲ್ಪ ದಿನಗಳಲ್ಲಿ ಅವರು ಶಿಕ್ಷೆಯನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ಬರ್ತಾರೆ. ಅದಾದ ಬಳಿಕ ಬುದ್ಧಿ ಕಲಿತಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ಪ್ರಕರಣ ಇಡೀ ದೇಶಾದ್ಯಂತ ಸದ್ದು ಮಾಡಿತ್ತು. ದೇಶಾದ್ಯಂತ ಪ್ರತಿಭಟನೆ ನಡೆದ ಕಾರಣಕ್ಕಾಗಿ, ಒತ್ತಡ ಜಾಸ್ತಿ ಆದಂಥ ಕಾರಣಕ್ಕಾಗಿ, ಬೀದಿ ಹೋರಾಟ ನಡೆದಂಥ ಕಾರಣಕ್ಕಾಗಿ ಕೋರ್ಟ್ನಲ್ಲಿ ಬಹಳ ತ್ವರಿತಗತಿಯಲ್ಲಿ ವಿಚಾರಣೆ ನಡೆದು ತೀರ್ಪು ಮಾತ್ರ ಹೊರಬಿತ್ತು. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.